N C I B Times ಮೀಡಿಯಾಗೆ ಸ್ವಾಗತ. ಜನಸಾಮಾನ್ಯರಿಗೆ ಮತ್ತೊಂದು ಶಾಕ್, ಅಡುಗೆ ಎಣ್ಣೆ ಬೆಲೆಯಲ್ಲಿ ಭಾರಿ ಏರಿಕೆ. ಹೌದು, ಕಳೆದ ಕೆಲ ದಿನಗಳಿಂದ ರೂಪಾಯಿ ಮೌಲ್ಯದಲ್ಲಿ ಏರಿಕೆಯಾಗ್ತಾ ಇದ್ದಂತಹ ಅಡುಗೆ ಎಣ್ಣೆಯ ಬೆಲೆ ಈಗ ಹತ್ತರಷ್ಟು ಹೆಚ್ಚಳ ಆಗಿದೆ. ಸೂರ್ಯಕಾಂತಿ, ತಾಳೆ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಕಸುಬೆ ಎಣ್ಣೆ, ಸಾಸಿವೆ ಎಣ್ಣೆ ಬೆಲೆ ಶೇಕಡ ಹತ್ತರಷ್ಟು ಹೆಚ್ಚಳ ಆಗಿರುವಂಥದ್ದು. ಸೂರ್ಯಕಾಂತಿ ಎಣ್ಣೆ ಪೂರೈಕೆಯಲ್ಲಿನ ವ್ಯತ್ಯಯದಿಂದಾಗಿ ಸೂರ್ಯಕಾಂತಿ ಎಣ್ಣೆಯ ಬೆಲೆ ಅನಿವಾರ್ಯವಾಗಿ ಹೆಚ್ಚಳ ಆಗಿರುವಂಥದ್ದು. ಹೆಚ್ಚುತ್ತಾ ಇರುವಂತಹ ಬಿಸಿಲು ಮತ್ತು ಎಳನೀರು ಬೇಡಿಕೆ ಹೆಚ್ಚಿರೋದ್ರಿಂದಾಗಿ ತೆಂಗಿನಕಾಯಿ ಕೊರತೆ ಕೂಡ ಉಂಟಾಗಿದ್ದು ಬೆಲೆ ಏರಿಕೆಗೆ ಕಾರಣ ಅಂತ ಹೇಳಲಾಗಿದೆ. ಬೆಲೆ ಇದ್ದಕ್ಕಿದ್ದ ಹಾಗೆ ಐವತ್ತು ರೂಪಾಯಿಗಳಷ್ಟು ಏರಿಕೆಯಾಗಿದ್ದು, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಒಂದು ಕಿಲೋಗ್ರಾಂನ ತೆಂಗಿನ ಎಣ್ಣೆಯ ಬೆಲೆ ಮುನ್ನೂರ ಇಪ್ಪತ್ತು ರೂಪಾಯಿಗಳಷ್ಟಿದೆ. ಒಟ್ಟಾರೆಯಾಗಿ ಅಗತ್ಯ ವಸ್ತುಗಳ ಬೆಲೆಗಳು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದ್ದು, ಸಾಮಾನ್ಯ ಜನರು ತಮ್ಮ ಜೀವನೋಪಾಯವನ್ನು ಉಳಿಸಿಕೊಳ್ಳುವಂಥದ್ದೇ ಕಷ್ಟ ಆಗಿದೆ. ಅಡುಗೆ ಎಣ್ಣೆ ಬೆಲೆ ಕೆಜಿಗೆ ಹತ್ತರಿಂದ ಏರಿಕೆಯಾಗಿ ಇಪ್ಪತ್ತು ರೂಪಾಯಿಗೆ ತಲುಪಿದೆ. ಸೂರ್ಯಕಾಂತಿ ಹಳೆಯ ಬೆಲೆ ನೂರ ಮೂವತ್ತ್ಮೂರು ರೂಪಾಯಿ ಇತ್ತು, ಈಗ ಹೊಸ ಬೆಲೆ ನೂರ ನಲವತ್ತ್ಮೂರು ರೂಪಾಯಿ ಆಗಿದೆ. ಇನ್ನು ಗೋಲ್ಡ್ ಎಣ್ಣೆಯ ಬೆಲೆ ಹಳೆಯ ಬೆಲೆ ನೂರ ಮೂವತ್ತೈದಿತ್ತು, ಈಗ ಹೊಸದಾಗಿ ನೂರ ನಲವತ್ತೈದು ರೂಪಾಯಿ ಆಗಿದೆ. ರುಚಿ ಗೋಲ್ಡ್ ಹಳೆಯ ಬೆಲೆ ತೊಂಬತ್ತೆಂಟು, ಹೊಸ ಬೆಲೆ ನೂರ ಮೂವತ್ತ್ಮೂರು. ಜೆಮಿನಿ ಹಳೆಯ ದರ ನೂರ ನಲವತ್ತು, ಹೊಸ ದರ ನೂರ ಐವತ್ತು. ಇಮಾಮಿ ಹಳೆಯ ದರ ನೂರ ಮೂವತ್ತೈದು, ಹೊಸ ಬೆಲೆ ನೂರ ನಲವತ್ತೈದು. ಫ್ರೀಡಮ್ ಕುಕ್ಕಿಂಗ್ ಆಯಿಲ್ ಹಳೆಯ ಬೆಲೆ ನೂರ ಮೂವತ್ತು, ಹೊಸ ಬೆಲೆ ನೂರ ನಲವತ್ನಾಲ್ಕು. ಇನ್ನು ತೆಂಗಿನ ಎಣ್ಣೆ ಕೆಜಿಗೆ ಐವತ್ತು ರೂಪಾಯಿ ಕೂಡ ಏರಿಕೆಯಾಗಿದೆ. ಪ್ಯಾರಾಚೂಟ್ ಹಳೆಯ ಬೆಲೆ ಮುನ್ನೂರ ಎಂಬತ್ತು ರೂಪಾಯಿ ಇತ್ತು, ಇದೀಗ ಹೊಸ ಬೆಲೆ ನಾನೂರ ಇಪ್ಪತ್ತೈದು ರೂಪಾಯಿ ಆಗ್ತಿದೆ. ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟುತ್ತಾ ಇತ್ತು. ಇದೀಗ ಅಡುಗೆ ಎಣ್ಣೆಯ ಬೆಲೆ ಕೂಡ ಹೆಚ್ಚಳ ಆಗ್ತಾ ಇರುವಂತದ್ದು. ಇದರಿಂದ ಜನಸಾಮಾನ್ಯರಿಗೆ ಒಂದು ರೀತಿ ಶಾಕ್ ಆಗಿದೆ ಅಂತಾನೆ ಹೇಳಬಹುದು. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.